ಪರಿಹಾರ ಎಲ್ಲಿ, ಉತ್ತರ ಕೊಡಿ ಅಂತ ಪ್ರಶ್ನೆ ಇದ್ದಾಗ ದರ್ಶನ್ ಅವರೇ, ಅಗೇನ್ ಈ ಪ್ರಶ್ನೆ ನಿಮಗೆ. ತೀರಾ ಹೆಣ್ಣು ಮಕ್ಕಳ ವೈಯಕ್ತಿಕ ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕೋ ಇಲ್ವೋ ಗೊತ್ತಿಲ್ಲ. ನಮ್ಮ ಆಫೀಸಿಗೆ ದಿನಂಪ್ರತಿ ಈ ವಿಚಾರಕ್ಕೆ ಕಳೆದ ಒಂದು ವಾರದಿಂದ ಒಂದೊಂದುವರೆ ಸಾವಿರ ದಿನ ಕಾಲ್ ಬರ್ತಾ ಇದೆ ಸರ್. ಮೇಡಮ್, ನಾನು ಋತುಮತಿ ಆಗಿದ್ದೀನಿ, ಮುಟ್ಟಾಗಿರೋ ಬಟ್ಟೆನ ಬದಲಾಯಿಸ್ಕೊಳ್ಳೋಕ್ಕೆ ನನ್ನ ಕೈಲಿ ಜಾಗ ಇಲ್ಲ, ಮನೆ ಬಿದ್ದೋಗಿದೆ, ಎದೆ ಹಾಲು ಕುಡಿಸ್ಬೇಕು, ನಮಗೆ ಮೂರೊಪ್ಪತ್ತು ಊಟ ಇರಲಿ, ಎದೆ ಹಾಲು ಕುಡ್ಸೋಕೆ ನನ್ಗೊಂದು ಜಾಗ ಇಲ್ಲ, ಗಂಡಸ್ರೆದ್ರಿಗೆ ನಿಂತ್ಕೊಂಡಿದ್ದೀನಿ ನಾನು, ವಯಸ್ಸಾಗಿರೋರು ಮಾತ್ರೆ ಎಲ್ಲ ಮನೇಲೇ ಬಿಟ್ಟು ಬಂದಿದ್ದೀನಿ, ಊಟದ್ದೋಗ್ಲಿ ಮಾತ್ರೆನೂ ಇಲ್ಲ ಊಟನೂ ಇಲ್ಲ, ಇಂಥ ಪರಿಸ್ಥಿತಿ ಇದೆ ಅನ್ನೋದು ಒಂದು. ರೈತರು ಕೊಟ್ಟಿಗೆಯಲ್ಲಿ ನಲ್ವತ್ತು ಐವತ್ತು ಹಸುನೋ ಏನೋ ಕಟ್ಟಿದ್ದೆ ಮೇಡಮ್, ಪ್ರವಾಹ ಬಂತು ಕೊಚ್ಕೊಂಡು ಹೋಗಿದ್ದ, ಕೊಚ್ಕೊಂಡು ಅಂದ್ರೆ ಮುಳುಗ್ ಸತ್ತೋಗಿದ್ದಾವೆ, ನಾನು ಎಲ್ಲಿಗೆ ಹೋಗ್ಬೇಕು? ಎರಡು ಎಕರೆನೋ ಮೂರು ಎಕರೆನೋ ಈರುಳ್ಳಿ ಬೆಲೆ ಬೆಳೆ ಹಾಕಿದ್ದೆ ಮೇಡಮ್, ನಮ್ದು ಕೊಳ ನೀರು ತುಂಬಿಕೊಂಡು ಹಾಳಾಗೋಗಿದೆ, ನಾನು ಯಾರ ಹತ್ರ ಕೇಳಬೇಕು? ನನ್ನ ಮಗಳು ಮದುವೆಗೆ ಅಂತ ದವಸ ಧಾನ್ಯ ಕೂಡಿಟ್ಟಿದೆ ಮೇಡಮ್, ನೀರಲ್ಲೆಲ್ಲ ತೇಲ್ಕೊಂಡು ಹೋಗಿದೆ, ನಾನು ಯಾರಿಗೆ ಕೇಳಬೇಕು? ಇಂಥದ್ದು ದಿನಕ್ಕೆ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಒಂದೊಂದುವರೆ ಸಾವಿರ ಕಾಲ್ ಬರುತ್ತೆ. ನಾವೇನು ಉತ್ತರ ಕೊಡೋಣ ಸರ್? ಆ್ಯಂಡ್ ಒನ್ ಮೋರ್ ಪ್ರಶ್ನೆ, ನಾನು ಏನಾದರೂ ಪ್ರಶ್ನೆ ಕೇಳಿದ ತಕ್ಷಣ ನೀವೇನು ಹೇಳ್ತಾ ಇದ್ದೀರಿ? ಬಿ ಜೆ ಪಿಯವರು ಕೇಂದ್ರದಿಂದ ನಮಗಿಷ್ಟು ಟ್ಯಾಕ್ಸ್ ಹಣವನ್ನ ಕೊಡಬೇಕು, ಅವ್ರು ಕೊಟ್ರೆ, ಅವ್ರು ಕೊಡ್ಲಿಲ್ಲ ಅಂದ್ರೆ ನೀವು ನಮಗೆ ನೋಡಲ್ವಾ? ನಾವು ನಿಮ್ಮನ್ನ ಗೆಲ್ಸಿದೀವಿ, ನಮ್ಮ ಹತ್ರಕ್ಕೆ ಏನಾಗ್ತಾ ಇದೆ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿ ಅಂದ ತಕ್ಷಣ ಕೇಳೋದು ನಿಮಗೆ. ಕೇಂದ್ರಕ್ಕೆ ನಾವು ಓಡಾಗಲ್ಲ, ನಾವು ಗೆಲ್ಸಿರೋದು ನಿಮ್ಮನ್ನ, ನಿಮ್ಮನ್ನೇ ಪ್ರಶ್ನೆ ಮಾಡ್ತೀವಿ ನಾವು. ತಪ್ಪಾ?
ನಿಮಗೆ ಏನು ಫೋನ್ ಕರೆಗಳು ಬಂತು, ಅಲ್ಲಿನ ವಾಸ್ ವಸ್ತುಸ್ಥಿತಿಯನ್ನು ಜನ ಹೇಳ್ಕೊಂಡ್ರು ಅನ್ನೋದಕ್ಕೆ ನಾನು ಖುದ್ದು ಕೊಡಗಿನಲ್ಲಿ ಗುಡ್ಡ ಕುಸಿತ ಎಲ್ಲ ಆದಾಗ ನಾನೇ ಅಲ್ಲಿಗೆ ದವಸ ಧಾನ್ಯ, ಬಟ್ಟೆ, ಛತ್ರಿಯಿಂದ ಇಟ್ಕೊಂಡು ನೀವೇನೇನು ಹೇಳಿದ್ರಿ ಆ ಥರದ್ದೆಲ್ಲ ತಗೊಂಡೋಗಿ ಅಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿ ಅಲ್ಲಿ ಯಾವ ರೀತಿ ಒಂದು ಕಷ್ಟದ ಪರಿಸ್ಥಿತಿ ಇರ್ತದೆ ಅಂತ ಗೊತ್ತು. ಹಿಂದೆ ಎರಡು ಸಾವಿರದ ಹನ್ನೊಂದರಲ್ಲೂ ರೋಣಕ್ಕೆ ಹೋದವು ನಾನು, ನನಗೆ ಪರಿಸ್ಥಿತಿಯ ಅರಿವಿದೆ. ಆದರೂ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಅಲ್ಲಿ ನಿಂತು ಅಲ್ಲಿ ಜನರಿಗೆ ಒಂದು ಸುರಕ್ಷಿತ ಜಾಗಗಳಿಗೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ನೀವು ಕೇಳಿದ್ರಿ ನೀವು ಕೊಡಲ್ವಾ ಅಂತ, ಏನಾದ್ರು ನಾವು ಕೊಟ್ಟಿಲ್ಲ ಅಂತ ಹೇಳ್ಬೋದಿತ್ತು ಮೇಡಮ್. ನಾವು ಅಲ್ಲಿಗೆ ವಿಶೇಷವಾಗಿ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಇಟ್ಟಿದ್ದೀವಿ, ಅದರಲ್ಲೇ ಈಗ ಅಲ್ಲಿ ಪರಿಹಾರ ಕಾರ್ಯಗಳು ನಡೀತಾ ಇದೆ.
ಅಲ್ಲಿ ನೂರ ಹದಿಮೂರು ನೂರ ಹದಿನಾಲ್ಕು ತಾಲೂಕಿರ್ಬೋದು. ಮಹೇಶ್ ಅವರು ಪ್ರಸ್ತಾಪ ಮಾಡ್ದಂಗೆ ಅಷ್ಟಕ್ಕೂ ಸೇರಿ ಹತ್ತು ಗಂಜಿ ಕೇಂದ್ರಗಳು ಅಂತ ತೆಗ್ದಿದ್ದೀರಿ, ತಾಲೂಕಿಗೆ ಒಂದು ಇಲ್ಲ. ಎಲ್ಲಿಗೆ ಹೋಗ್ಬೇಕು ಸರ್?
ಅವ್ರಿಗೆ ಯಾವ ರೀತಿ ಅವ್ರಿಗೆ ಮಾಹಿತಿ ಸಿಕ್ಕಿದೆಯೋ ಗೊತ್ತಿಲ್ಲ. ಅವ್ರಿಗೇನಾದ್ರೂ ಮಾಹಿತಿ ಬೇಕಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ಫೇಸ್ಬುಕ್ಕಿಗೆ ಹೋಗಿ ಅದರಲ್ಲಿ ಪ್ರತಿಯೊಂದು ಅಂಕಿಅಂಶಗಳನ್ನ ಹಾಕಿದ್ದಾರೆ.
ಸರ್, ಎಷ್ಟು ಗಂಜಿ ಕೇಂದ್ರಗಳಿದ್ದಾವೆ?
ಯಾವ್ಯಾವ ಜಾಗ ನನಗೆ ನನಗೆ ಅದ್ರ ಎಕ್ಸಾಕ್ಟ್ಲಿ ನಂಬರ್ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದ ವಿಚಾರ ನಾ ಹೇಳಲ್ಲ.
ಅಟ್ಲೀಸ್ಟ್ ತಾಲೂಕಿಗೆ ಒಂದು ಮೂರ್ನಾಲ್ಕು, ಅಟ್ಲೀಸ್ಟ್ ಒಂದು ತಾಲೂಕಿಗೆ ಮೂರ್ನಾಲ್ಕು
ಖಂಡಿ ಮಾಡಿ ಮಾಡಿದ್ದಾರೆ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿದಿನ ಅಪ್ಡೇಟ್ ಮಾಡ್ತಾ ಇದ್ದಾರೆ.
ಇಲ್ಲ ಅನ್ನುವ ಕಾಲ್ಸ್ ನ ಆ ಭಾಗದಿಂದಲೇ ಇನ್ನು ಐದು ನಿಮಿಷಕ್ಕೆ ನಿಮ್ಗೆ ರೀಚ್ ಮಾಡಿಸ್ಲಾ ಸರ್ ನಾನು?
ಏನ್ ಹೇಳಿ
ತಾಲೂಕಿಗೆ ಒಂದಲ್ಲ ಎರಡಲ್ಲ ಅಷ್ಟೂ ಭಾಗಕ್ಕೆ ಸರಿ ಒಂದು ಐದು ಆರು ಹತ್ತು ಹದಿನೈದು ಇದಾವೆ, ನಮ್ಮ ತಾಲೂಕಿಗೆ ಒಂದ್ ಎರಡು ಮೂರು ಗಂಜಿ ಕೇಂದ್ರಗಳಿಲ್ಲ ಅನ್ನುವಂತಹ ಕರೆಯನ್ನ ಈಗ ಐದ್ ನಿಮಿಷಕ್ಕೆ ನಿಮಗೆ ರೀಚ್ ಮಾಡಿಸ್ಲಾ?
ಮೇಡಮ್, ಟಿವಿನಲ್ಲಿ ಟಿವಿಗೆ ಅನೇಕರು ಮಾತಾಡ್ಬೋದು, ಹೇಳ್ಬೋದು, ಆಯ್ತು. ನಾನು ಹಂಗೆ ಜ ಮೇಡಮ್ ಉದಾಹರಣೆ, ಈಗ ಮನೆನೇ ಇಲ್ಲ, ಎಲ್ಲ ಕುಸ್ತೋಗಿದೆ, ಬಿದ್ದೋಗಿದೆ, ಮೊಬೈಲ್ಗೆ ಹೆಂಗೆ ಚಾರ್ಜ್ ಚಾರ್ಜ್ ಆಗಿರುತ್ತೆ, ಕರೆಂಟ್ ಹೆಂಗಿರುತ್ತೆ, ಜನರಲ್ಲಿ ನಾನು ಮಾತಾಡೋದಕ್ಕೆ ಹೋಗುವಂಥದ್ದು.
ಸುಳ್ಳು ಹೇಳ್ತಾರಾ?
ಮೇಡಮ್, ಲಾಸ್ಟ್ ಟೈಮ್ ಗುಡ್ಡ ಕುಸ್ತಾ ಇದ್ದಾಗಲೂ ಕೂಡಲೇ ನಾವು ಏಳ್ನೂರ ಎಪ್ಪತ್ತೆಂಟು ಕೋಟಿಯನ್ನ ಕೊಟ್ಟಿದ್ವಿ. ನಾನು ಯಾಕೆ ಕೇಳಿದೆ ಅಂದ್ರೆ, ನೀವು ಪ್ರಶ್ನೆ ಕೇಳಿದ್ರಿ ಕೇಂದ್ರಕ್ಕೆ ಹೋಗೋದಕ್ಕಾಗುತ್ತಾ ಅಂತ. ಹಿಂದೊಮ್ಮೆ ಅತಿವೃಷ್ಟಿ ಆದಾಗ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಿ, ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಖುದ್ದು ಮನಮೋಹನ್ ಸಿಂಗ್ ಅವರು Karnataka, ಉತ್ತರ ಕರ್ನಾಟಕಕ್ಕೆ ಬಂದು ಯಡಿಯೂರಪ್ಪನವ್ರನ್ನ ಪಕ್ಕ ಕೂರಿಸ್ಕೊಂಡು ವೈಮಾನಿಕ ಸಮೀಕ್ಷೆ ಮಾಡಿ ಇಳಿದವರೇ ಸಾವಿರ ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಇದು ಹಿಸ್ಟ್ರಿನಲ್ಲಿ ಆಗಿರ್ತಕ್ಕಂಥದ್ದು. ಹಾಗೇನೆ ನಾವು ಕೇಳ್ತಾ ಇರ್ತಕ್ಕಂಥದ್ದು, ಇವರು ಎನ್ ಡಿ ಆರ್ ಎಫ್ ಎಪ್ಪತ್ತೈದು ಪರ್ಸೆಂಟ್ ಅಂತಂದ್ರಲ್ಲ, ಹದಿನೈದು ಸಾವಿರ ಕೋಟಿಗೆ ನಾವು ಸುಪ್ರೀಂ ಕೋರ್ಟಿಗೆ ಹೋದ್ಮೇಲೆ ಅಲ್ಲಿ ಮೂರ್ ಸಾವಿರದ ನಾನೂರು ಕೋಟಿ ರೂಪಾಯಿ ಕೊಟ್ರಲ್ಲ, ಎಲ್ಲಿಂದ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತಾರೆ? ನಾನು ನೆರೆ ವಿಚಾರನೂ ಕೇಳಿದೆ, ಹನ್ನೆರಡು ಸಾವಿರದ ಐನೂರ ಐವತ್ತೇಳು ಕೋಟಿಗೆ ಇನ್ನೂರ ಐವತ್ತೆರಡು ಕೋಟಿ ಕೊಟ್ರಲ್ಲ,
ಒಂದು ಪ್ರಶ್ನೆ, G S T two point one ಅಂತ ಆರಂಭ ಆಯ್ತು. ಎಂಟು ವರ್ಷ ನಮ್ಮನ್ನ ಸುಲ್ದು ಕಬ್ಬು ಹಿಂಡದಂಗೆ ಹಿಂಡಿ ನೀರ್ ಕುಡ್ದು ಈಗ ಏನೋ ಹೊಸದಾಗಿ ಕೊಡ್ತಾ ಇದ್ದೀರಲ್ರಿ, ಬಾವಿಗೆ ತಳ್ಳಿ ನೀವೇ ಏಣಿ ಕೊಡ್ತೀರಲ್ರಿ ಅಂತ ಪ್ರಶ್ನೆ ಮಾಡಿದ್ದು ನೀವೇ. ಅವ್ರು ನಮ್ಮಿಂದ ಸುಲ್ದಿರುವಂತಹ ಹಣವನ್ನ ಹದಿನೆಂಟು ಸಾವಿರ ಕೋಟಿಯನ್ನ ಮತ್ ನೀವ್ ಯಾಕೆ ಕೇಳ್ತೀರಿ ಹಾಗಾದ್ರೆ? ನೀವೇ ಅಲ್ವಾ ಹೇಳಿದ್ದು?
ನಮ್ದು ಹಕ್ಕಲ್ವಾ?
ಅಲ್ಲ, ನೀವೇ ಅಲ್ವಾ ಹೇಳಿದ್ದು ಜನರನ್ನ ಕಬ್ಬು ಹಿಂಡದಂಗೆ ಹಿಂಡಿ ಆ ರಸ ಕುಡ್ದು?
ನಮ್ಮ ಹಕ್ಕಲ್ವಾ ಮೇಡಮ್? ನಾನು ಜಿ ಎಸ್ ಟಿ ಅನ್ನ ಕೇಳ್ತಾ ಇಲ್ಲ ಇಲ್ಲಿ.
ಹ್ಮ್
ನಾನು ಕೇಳ್ತಾ ಇರೋದು ಬರ ಪರಿಹಾರಕ್ಕೆ ಹದಿನೆಂಟು ಸಾವಿರ ಕೋಟಿ ಕೊಡ್ಬೇಕಿತ್ತು, ಕೊಡ್ಲಿಲ್ಲ.
ನಿಮ್ಮ ಹತ್ರ ಇಲ್ವಾ ಸರ್?
ಅದನ್ನ ನಾವು ಸುಪ್
ಗ್ಯಾರಂಟಿಗಳಿಗೆ ಖಾಲಿ ಆಗಿದ್ಯಾ? ಬೊಕ್ಕಸದಲ್ಲಿ ಹಣ ಇಲ್ವಾ?
ಮೇಡಮ್, ಅಭಿವೃದ್ಧಿ ಕಾರ್ಯನೂ ಆಗ್ತಾ ಇದೆ, ಗ್ಯಾರಂಟಿ ಕಾರ್ಯನೂ ಆಗ್ತಾ ಇದೆ. ನಾನ್ ಮೇಡಮ್, ನನಗೆ ನ್ಯಾಯಯುತವಾಗಿ ಪ್ರಶ್ನೆ ಕೇಳಕ್ ಬಿಡಿ. ನಾನು ಹೇಳ್ತಾ ಇರೋದು ಹದಿನೆಂಟು ಸಾವಿರ ಕೋಟಿ.
ನನ್ಗೆ ನ್ಯಾಯಯುತವಾಗಿ ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಟ್ರೆ ನಾನು ಟೈಮ್ ಕೊಡ್ತೀನಿ ನಿಮ್ಗೆ.
ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ನೀವು ಕೇಳಿದಿರ್ ಬಿಡ್ರಿ, ನಾ ಹೇಳ್ತೀನಿ. ಹದಿನೆಂಟು ಸಾವಿರ ಕೋಟಿಗೆ ಅವ್ರು ಕೊಡ್ಲಿಲ್ಲ. ನಾವು ಸುಪ್ರೀಂ ಕೋರ್ಟಿಗೆ ಹೋದಾಗ, ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದಾಗ ಬರೀ ಮೂರ್ ಸಾವಿರದ ನಾನೂರು ಕೋಟಿ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರೂ ತುರ್ತು ಪರಿಸ್ಥಿತಿಗಳಾದಾಗ ದೇಶ ದೇಶ ಅನ್ನುವಂಥದ್ದು ಬಂದಾಗ ರಾಜ್ಯನೂ ಇದೆ
ಈಗ ಆ ಭಾಗದ ಜನ ನಮಗ್ ಪ್ರಶ್ನೆ ಕೇಳ್ತಾರಲ್ಲ, ಅವ್ರಿಗೆ ಏನ್ ಉತ್ತರ ಕೊಡೋಣ ಹೇಳಿ?
ಮೇಡಮ್.
ಕೇಂದ್ರದಿಂದ ದುಡ್ಡು ಇಸ್ಕೊ ಬರ್ತಾರೆ, ದಯವಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನಿರಿ ನೀವು ಅಂತ ಅನ್ನೋಣ?
ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ನಾವು ಮಾಡ್ತಾ ಇದೀವಿ.
ಯಾವಾಗ?
ನಾನು ಹೇಳಿದೆ, ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿಗೆ ಹೋಗಿ ಅಲ್ಲಿ ಆಗಿರ್ತಕ್ಕಂಥ ಅತಿವೃಷ್ಟಿ ಬೆಳೆಹಾನಿಗೆ ಆ ಖುದ್ದು ಸ್ಥಳಗಳಿಗೆ ಹೋಗಿ ಭೇಟಿಯಾಗಿ ಬಂದು ಇವತ್ತು ಅಂಕಿ ಅಂಶಗಳನ್ನ ತೆಗೆದುಕೊಂಡು ಕೂಡಲೇ ಸರ್ಕಾರ ಅವರಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಶಾಶ್ವತವಾಗಿ ಅವರು.
ನೀವೊಂದು ಮಾತು ಹೇಳಿದ್ರಿ ದರ್ಶನ್ ಅವರೇ, ನಾನು ಆರಂಭದಲ್ಲಿ ಹೆಣ್ಮಕ್ಳ ಸಮಸ್ಯೆ ಹಿಂಗಾಗ್ತಾ ಇದೆ ಆ ಭಾಗದಲ್ಲಿ, ನಿಮ್ ಗಮನಕ್ಕೆ ಬಂದಿದ್ಯಾ ಅಂದಾಗ ನನಗೆ ಖುದ್ದಾಗಿ ಗೊತ್ತು, ನನಗೂ ಅಕ್ಕ ತಂಗಿರಿದ್ದಾರೆ ಅಂಡ್ ನನಗೆ ಈ ಸಮಸ್ಯೆ ಗೊತ್ತು, ನೀವು ಕೇಳಿದಂತಹ ಫೆಸಿಲಿಟೀಸ್ಗಳನ್ನ ಕೊಡಗಿಗೆ ಖುದ್ದಾಗಿ ನಾನೇ ಹೋಗಿ ಕೊಟ್ಟಿದ್ದೀನಿ ಅಂತ.
ಎಸ್ ಮೇಡಮ್, ಎಸ್,
uttara karnataka ಭಾಗದಲ್ಲಿರೋರು ಹೆಣ್ಮಕ್ಳೇ ಸರ್,
ಖಂಡಿತ ಮೇಡಮ್, ನಮ್ಮ ಸರ್ಕಾರ ಕೆಲಸ ಮಾಡೇ ಮಾಡ್ತದೆ
ಯಾವಾಗ ಅಂತಾನೆ ಪ್ರಶ್ನೆ.
ಮೇಡಮ್, ಮಾಡ್ತಾ ಇದ್ದಾರೆ.
ಮುಹೂರ್ತ ಇಡ್ತೀರಾ?
ಪ್ರಿಯಾಂಕ್ ಖರ್ಗೆ ಅವರು ಅಲ್ಲಿ ಖುದ್ದು ಮುಖ ಮೂಡಿ ಕೆಲಸ ಮಾಡ್ತಾ ಇದ್ದಾರೆ.
ರಾಹುಗಾಲ ನೋಡ್ತಾ ಇದ್ದೀರಾ?
ನಾಳೆ ಮಾನ್ಯ ಮುಖ್ಯಮಂತ್ರಿ ಅವರು ಹೋಗ್ತಾರೆ, ಯಾವ್ದಾವ್ದು ಮನೆ ಬಿದ್ದಿದೆ ಅವ್ರಿಗೆ ಮನೆ ಕಟ್ಟಿಸ್ಕೊಡುವಂತ ಕೆಲಸನೂ ಮಾಡ್ತೀವಿ.